Welcome to wishful aduge mane. ಇವತ್ತು ನಾವು ಅಕ್ಕಿ ಹಿಟ್ಟನ್ನು ಬಳಸಿ ಒಂದು ಹಳೆಯ ರೆಸಿಪಿನ ಮಾಡೋಣ. ತುಂಬಾ ಸುಲಭವಾಗಿ ಮಾಡ್ಕೊಬೋದು. ಮನೇಲಿ ತುಂಬ ಜನ ಇದ್ದಾಗ ಕೂಡ ಬೇಗ ಕೂಡ ನಾವು ಮಾಡ್ಕೊಬೋದು. ಮೊದಲಿಗೆ ನಾನಿಲ್ಲಿ ಮೂರು ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಇದಕ್ಕೇನೆ ಉಪ್ಪನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ರುಚಿ ನೋಡಿ ಉಪ್ಪನ್ನು ಹಾಕ್ಕೊಳ್ಳಿ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಅಕ್ಕಿನ ತೊಳೆದು ಒಣಗಿಸಿ ಪುಡಿ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ. ಹಳೆ ಅಕ್ಕಿ ಹಿಟ್ಟಾದರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ. ನೋಡಿ, ಈ ಥರ ಮಿಕ್ಸ್ ಮಾಡಿ ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ನೆಕ್ಸ್ಟ್ ಏನು ಮಾಡೋದು ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ನೋಡಿ, ಒಂದು ಪಾತ್ರೆ ತೊಗೊಂಡಿದ್ದೀನಿ. ಎರಡು ಕಪ್ ಆಗುವಷ್ಟು ನಾನು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ನೀರು ಜಾಸ್ತಿ ತೊಗೊಂಡ್ರು ನಡೆಯುತ್ತೆ. ಬ ನಾವು ಕಲಸುವಾಗ ಹದ ನೋಡಿ ಕಲಿಸ್ಕೊಬೋದು. ನೋಡಿ, ಇದಕ್ಕೇನೆ ಒಂದು ಹನಿ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಕುದಿ ಬರೋ ತನಕ ನಾವು ಕಾಯಿಸ್ಕೊಂಬರೋಣ. ನೋಡಿ, ಇವಾಗ ನೀರು ಚೆನ್ನಾಗಿ ಕುದೀತಾ ಇದೆ. ನಮಗೆ ನೀರು ಈ ಹದದಲ್ಲಿ ಕುದಿಬೇಕು. ಇವಾಗ ಸ್ಟವ್ ಆಫ್ ಮಾಡಿಕೊಂಡು ನಾವು ಅಕ್ಕಿ ಹಿಟ್ಟು ಇಟ್ಕೊಂಡಿದ್ವಲ್ಲ ಅದರೊಳಗಡೆ ಹಾಕ್ಕೊಳ್ಳೋಣ. ನೋಡಿ, ಇವಾಗ ಮೊದಲೇ ಅಕ್ಕಿ ಹಿಟ್ಟನ್ನು ನಾವು ಇಟ್ಕೊಂಡಿದ್ವಲ್ಲ ಅದರೊಳಗಡೆ ನೀರನ್ನು ಹಾಕೊಳ್ಳೋಣ. ನೋಡಿ, ಈ ಥರ ಬಿಸಿ ಬಿಸಿ ನೀರನ್ನೇ ಹಾಕ್ಕೊಬೇಕು. ನೀವು ನೀರು ಅಳತೆ ನೋಡಿ ಹಾಕೊಳ್ಳಿಲ್ಲ ಅಂದರೂ ಈ ಥರ ಹಾಕೊಳ್ತಾ ಹಾಕೊಳ್ತಾ ಕಲಸುವಾಗ ಗೊತ್ತಾಗುತ್ತೆ. ನಾವು ಮಾಮೂಲು ಅಕ್ಕಿ ರೊಟ್ಟಿ ಮಾಡ್ತೀವಿ ನೋಡಿ, ಆ ಹದಕ್ಕೇನೆ ನಾವು ಇದನ್ನು ಕಲಿಸ್ಕೊಬೇಕು. ನೋಡಿ, ಮತ್ತೆ ಸ್ವಲ್ಪ ನೀರು ಹಾಕಿ ನಾನು ಕಲಿಸ್ಕೊಳ್ತಾ ಇದ್ದೀನಿ. ಇದೇ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾನು ಚೆನ್ನಾಗಿ ನಾದ್ಕೊಂಡು ಬರ್ತೀನಿ. ನೋಡಿ, ನಾವು ಈ ಥರ ನಾದ್ಕೊಳ್ಳುವಾಗ ಕೈ ಸ್ವಲ್ಪ ಬಿಸಿ ಆಗುತ್ತೆ. ಕೈಗೆ ಸ್ವಲ್ಪ ತಣ್ಣೀರು ಹಾಕ್ಬಿಟ್ಟು ನಾವು ಚೆನ್ನಾಗಿ ನಾದ್ಕೊಂಬರೋಣ. ನೋಡಿ, ಇವಾಗ ಇದನ್ನು ಚೆನ್ನಾಗಿ ನಾದ್ಕೊಬೇಕು ಈ ಥರ. ಈಗ ನೀವು ರೊಟ್ಟಿಗೆ ಯಾವ ಥರ ಮಾಡ್ಕೊತೀರೋ ಅದೇ ಥರ ಇದನ್ನು ನಾವು ನಾದ್ಕೊಬೇಕು. ನೋಡಿ, ಮುದ್ದೆ ಕೋಲಲ್ಲಿ ತಿರುವಂಗಿಲ್ಲ, ಏನಿಲ್ಲ, ಬೇಗನೆ ಆಗುತ್ತೆ. ಅವಾಗೆಲ್ಲ ಮನೇಲಿ ತುಂಬ ಜನ ಇರ್ತಿದ್ರಲ್ವ, ಅವಾಗ ತುಂಬ ಜನ ಸೇರಿ ಮಾಡಿಕೊಂಡು ತಿನ್ನುವಾಗ ಆ ಖುಷಿನೇ ಬೇರೆ ಇತ್ತು. ಇವಾಗ ಒಂದು ಎರಡು ಜನ ಇರ್ತಾರೆ, ಆವಾಗ ಸಿಂಪಲ್ಲಾಗಿ ಮಾಡ್ಕೊಬೇಕು ಅನಿಸುತ್ತೆ, ಎಲ್ಲ ಥರ ಟೇಸ್ಟು ಮಾಡಬೇಕು ಅನಿಸುತ್ತೆ. ಆವಾಗ ನೀವು ಸುಲಭವಾಗಿ ಮನೆಯಲ್ಲಿ ಮಾಡ್ಕೊಬೋದು. ನೋಡಿ, ಈ ಥರ ನಾ ಚೆನ್ನಾಗಿ ನಾದ್ಕೊಬೇಕು. ನೋಡಿ, ನಾವು ಈ ಥರ ನಾದ್ಕೊಂಡ್ಮೇಲೆ ಸಿಲಿಂಡರ್ ಶೇಪಲ್ಲಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮತ್ತೆ ಒಂದು ಸರಿ ನಾದ್ಕೊಬೇಕು. ನಮ್ಗೆ ಅವಾಗ ನಾವು ಮಾಡೋ ಶಾವಿಗೆ ಸೂಪರಾಗಿ ಬರುತ್ತೆ. ಒತ್ತು ಶಾವಿಗೆ ನೀವೆಲ್ಲ ಮಾಡಿರ್ತೀರಿ. ತುಂಬಾ ಹಳೆ ರೆಸಿಪಿ, ತುಂಬ ಚೆನ್ನಾಗಿ ಮಾಡ್ತಾರೆ. ಊರ ಕಡೆ ಎಲ್ಲ, ಹಾಸನಲ್ಲಂತೂ ತುಂಬಾ ರುಚಿಯಾಗಿ ಮಾಡ್ತಾರೆ. ಎಲ್ಲರೂ ಸೇರಿದಾಗ ಒಂದು ಸರಿ ಮಾಡ್ಕೊಳ್ತಿದ್ವಿ, ತುಂಬ ಚೆನ್ನಾಗಿರ್ತಿದ್ವು. ಅಕ್ಕ ತಂಗಿ ಎಲ್ಲ ಬಂದಾಗ ಮಾಡ್ತಾಯಿದ್ವಿ, ಅವಾಗ ತುಂಬ ಚೆನ್ನಾಗಿರ್ತಿತ್ತು. ನಿಮ್ಮನೇಲೂ ಆ ಥರ ಏನಾದ್ರು ಸೆಲೆಬ್ರೇಷನ್ ಮಾಡಿದರೆ ಕಮೆಂಟ್ ಮೂಲಕ ಹೇಳೋದನ್ನು ಮರಿಬೇಡಿ. ನೋಡಿ, ಈ ಥರ ಎಲ್ಲದನ್ನು ಮಾಡ್ಕೊಳ್ತೀನಿ ನಾನು. ನೋಡಿ, ನಾನು ಎಲ್ಲದನ್ನು ಇದೇ ಥರ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಈ ಥರ ಒಂದು ಚಕ್ಲಿ ಒರಳನ್ನ ತಗೊಂಡಿದ್ದೀನಿ. ಈ ಥರ ನಾವು ಸಣ್ಣ ಖಾರ ಮಾಡ್ಕೊಳ್ತೀವಲ್ಲ, ಅದನ್ನು ನಾನು ಇದರೊಳಗಡೆ ಸೇರಿಸ್ಕೊಳ್ತೇನೆ. ನಾವೀಗ ಶಾವಿಗೆ ಒರಳೆಲ್ಲ ಇಟ್ಟಿರಲ್ಲ ಮನೆಯಲ್ಲಿ, ಹಾಗಾಗಿ ಸುಲಭವಾಗಿ ಈ ಥರ ಮಾಡ್ಕೊಬೋದು. ನೋಡಿ, ಇದಕ್ಕೇ ಸ್ವಲ್ಪ ನಾನು ಎಣ್ಣೆನ ಸವರ್ಕೊಳ್ತಾ ಇದ್ದೀನಿ.
ನೋಡಿ, ಈ ಥರ ನೀಟಾಗಿ ಎಣ್ಣೆ ಸರ್ಕೊಬೇಕು. ನೋಡಿ, ಇವಾಗ ನಾವಿಲ್ಲಿ ಸಿಲಿಂಡರ್ ಶೇಪ್ ಏನು ಮಾಡ್ಕೊಂಡಿದ್ವೋ ಅದನ್ನು ನಾವು ಸೇರಿಸ್ಕೊಳ್ಬೇಕು. ನೋಡಿ, ಈ ಥರ ನೀಟಾಗಿ ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ನೋಡಿ, ಈ ಥರ ಕ್ಲೋಸ್ ಮಾಡಿಕೊಂಡು ರೆಡಿ ಮಾಡ್ಕೊಬೇಕು. ಈಗ ಇದನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡ್ತಾ ಇದ್ದೀರಲ್ಲ, ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ನಾವು ಶಾವಿಗೆ ಒಳ್ಳಲ್ಲಿ ಮಕ್ಕಳನ್ನೆಲ್ಲ ಇಟ್ಕೊಂಡು ಶಾವಿಗೆ ಒತ್ತರೋ ಒತ್ತರೋ ಅಂತಿದ್ವಿ. ಇವಾಗ ನಾವು ಈಸಿಯಾಗಿ ಮಾಡ್ಕೊಬೋದು. ಎಷ್ಟು ಜನ ಬಂದರೂ ನಾವು ಆರಾಮಾಗಿ ಮಾಡ್ಕೊಬೋದು. ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ನಾನೊಂದು ಇಡ್ಲಿ ಪ್ಲೇಟ್ನ ತಗೊಂಡಿದ್ದೀನಿ. ಅದಕ್ಕೇ ಸ್ವಲ್ಪ ಎಣ್ಣೆನ ಸರ್ಕೊಬೇಕು. ನಾವು ಒತ್ತೋ ಶಾವಿಗೆ ಅದರಲ್ಲೇ ಇರಬೇಕು, ತಳ ಹಿಡಿಬಾರ್ದು ಅಂದರೆ ಸ್ವಲ್ಪ ಎಣ್ಣೆನ ಸರ್ಕೊಬೇಕು. ನೋಡಿ, ಈ ಥರ ನೀಟಾಗಿ ಹಾಕ್ಕೊಬೇಕು. ನೋಡಿ, ವೈಟಾಗಿ ಬರ್ತಾಯಿದೆಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಬೇಕು, ನೀಟಾಗಿ ಬೇಯುತ್ತೆ ಅವಾಗ. ಇದರ ಜೊತೆಗೆ ನಿಮ್ಮನೇಲಿ ಏನೇನು ಕಾಂಬಿನೇಷನಲ್ಲಿ ತಿಂತಾಯಿದ್ರಿ, ಯಾವ ಸಾಂಬಾರಲ್ಲಿ ತಿಂತಾಯಿದ್ರಿ ಅಂತ ಕೂಡ ಕಮೆಂಟ್ ಮೂಲಕ ತಿಳಿಸಿ. ನಾವು ಇದನ್ನು ತುಂಬಾ ಸ್ಪೆಷಲ್ ಡೇಸಲ್ಲಿ ಮಾಡ್ಕೊಂಡು ತಿಂತಾಯಿದ್ವಿ. ಹಾಸನಲ್ಲಂತೂ ತುಂಬಾ ಫೇಮಸ್ ರೆಸಿಪಿ. ನಾವು ನಾಟಿ ಕೋಳಿ ಸಾಂಬಾರು ಜೊತೆಗೆ ಇದನ್ನು ತಿಂತಾಯಿದ್ವಿ. ಇವತ್ತು ನಾನು ಯಾವುದ್ರ ಜೊತೆ ತಿಂತೀನಿ ಅಂತ ಕೂಡ ಮಾಡಿ ತೋರಿಸ್ತೀನಿ. ನೋಡಿ, ಈ ಥರ ನೀಟಾಗಿ ಒತ್ಕೊಬೇಕು. ಒತ್ತೋದು ಕೂಡ ನಿಮಗೆ ಕಷ್ಟ ಅನ್ನಿಸ್ತಾ ಇಲ್ಲ, ನೋಡ್ತಿರ್ಬೋದು. ತುಂಬಾ ಸುಲಭವಾಗಿ ನಾವು ಮಾಡ್ಕೊಬೋದು. ನೋಡಿ, ಈ ಥರ ದೊಡ್ಡದಾಗಿ ಬೇಕಾದರೂ ಕೂಡ ಮಾಡ್ಕೊಬೋದು ನೀವು. ನೋಡಿ, ಇದನ್ನು ನೆಕ್ಸ್ಟ್ ಏನು ಮಾಡ್ತೀನಿ ಅಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ಇವಾಗ ಇನ್ನೊಂದು ತೂತ ತೂತ ಪ್ಲೇಟ್ ಬರುತ್ತೆ ನೋಡಿ, ಡೋಕ್ಲಾ ಮಾಡೋದು ಎಲ್ಲ ಇರುತ್ತಲ್ಲ, ಅದನ್ನು ತಗೊಂಡು ಅದಕ್ಕೆ ಕೂಡ ನಾನು ಎಣ್ಣೆನ ಸರ್ಕೊಳ್ತಾ ಇದ್ದೀನಿ. ನಾವು ಇದರಲ್ಲಿ ಕಡುಬು ಮಾಡ್ಬೋದು. ಕಡುಬಿನ ರೆಸಿಪಿ ಬೇಕಂದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ನಾವು ದೊಡ್ಡದಾಗಿ ಕೂಡ ಮಾಡ್ಕೊಬೋದು, ಅದನ್ನು ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಾವು ಇದಕ್ಕೆ ಎಣ್ಣೆ ಹಚ್ಕೊಂಡ್ವಲ್ಲ, ನೀಟಾಗಿ ಈ ಥರ ರೌಂಡಕ್ಕೆ ಬೇಕಾದರೂ ಮಾಡ್ಕೊಬೋದು. ನೋಡಿ, ಎಳೆಗಳು ನೋಡಿ, ಒಂದಕ್ಕೊಂದು ಎಳೆ ಅಂಟಿಲ್ಲ, ಅಷ್ಟು ಚೆನ್ನಾಗಿ ನಮಗೆ ಎಳೆ ಬರ್ತಾ ಇದೆ. ನೋಡಿ, ಈ ಥರ ಇದಕ್ಕೆ ತರಕಾರಿ ಸಾಗು ಬೇಕಾದರೂ ಮಾಡ್ಕೊಬೋದು ನೀವು. ನೋಡಿ, ಈ ಥರ ಮಾಡ್ಕೊಬೋದು. ನೋಡಿ, ನಾನು ಇಲ್ಲಿ ಇಡ್ಲಿ ಪಾತ್ರೆ ತೊಗೊಂಡು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ನಾವು ಮಾಮೂಲು ಹೆಂಗೆ ಇಡ್ಲಿ ಮಾಡ್ಕೊಳ್ತೀವೋ ಅದೇ ಥರ ಸ್ವಲ್ಪ ನೀರು ಹಾಕಿ ಅದು ಕುದಿಯೋ ತನಕ ನಾವು ಕಾಯಬೇಕು. ನೋಡಿ, ಇವಾಗ ನೀರು ಹಾಕ್ಕೊಂಡಿದ್ದೀವಲ್ಲ, ಅದು ಕುದಿಯೋ ತನಕ ಲಿಡ್ಡನ್ನು ಕ್ಲೋಸ್ ಮಾಡ್ಕೊಂಡು ಬರೋಣ. ಒಂದು ಐದು ನಿಮಿಷ ಕುದಿಸ್ಕೊಬೇಕು. ನೋಡಿ, ಇವಾಗ ನೀರು ಕಾಯೋಕ್ಕೆ ಶುರುವಾಗಿದೆ ಅಲ್ಲ, ನಾವು ಮಾತ್ ಮಾಡ್ಕೊಂಡಿರೋ ಒತ್ತು ಶಾವಿಗೆನ ಇದರೊಳಗಡೆ ಇಟ್ಕೊಬೇಕು. ಜಾಸ್ತಿ ಹೊತ್ತು ಬೇಯಿಸ್ಕೊಳ್ಳೋಂಗೇನಿಲ್ಲ. ನೋಡಿ, ದೊಡ್ಡದಾಗಿ ಮಾಡ್ಕೊಂಬಂದ್ವಲ್ಲ, ಅದನ್ನು ಕೂಡ ಇಟ್ಕೊಂಡು ಲಿಡ್ಡನ್ನು ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಐದು ನಿಮಿಷ ಲಿಡ್ಡನ್ನು ಕ್ಲೋಸ್ ಮಾಡಿ ನಾವು ಬೇಯಿಸ್ಕೊಂಬರೋಣ. ಇದು ಬೇಯೋಕ್ಕೆ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇವಾಗ ನಾವು ಒಗ್ಗರಣೆ ಹಾಕತ್ತೀವಲ್ಲ, ಆ ಸಣ್ಣ ಬಾಣಲೆನ ತೊಗೊಂಡಿದ್ದೀನಿ. ಒಂದು ಸಣ್ಣ ಬೌಲ್ ಆಗುವಷ್ಟು ಗಸಗಸೆನ ತೊಗೊಂಡಿದ್ದೀವಿ.
ಈ ಗಸಗಸೆನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಾವು ಗಸಗಸೆ ಚೆನ್ನಾಗಿ ಹುರ್ಕೊಬೇಕು, ಚಿಟಪಟ ಅಂತ ಸೌಂಡ್ ಬರಬೇಕು ಅಲ್ಲಿ ತನಕ ನಾವು ಫ್ರೈ ಮಾಡ್ಕೊಬೇಕು. ಲೋ ಫ್ಲೇಮಲ್ಲಿಟ್ಟೆ ಫ್ರೈ ಮಾಡ್ಕೊಳ್ಳಿ, ಇದು ಬೇಗ ಫ್ರೈ ಆಗುತ್ತೆ. ನೋಡಿ, ಚಿಟಪಟ ಅಂತ ಸೌಂಡ್ ಬರ್ತಾಯಿದೆ, ಬೇಗ ಫ್ರೈ ಆಗುತ್ತೆ, ಇದು ಬೇಗ ಕಪ್ಪು ಕೂಡ ಆಗುತ್ತೆ. ನೀವು ಸಡನ್ನಾಗಿ ಸ್ಟವನ್ನು ಆಫ್ ಮಾಡ್ಕೊಬೇಕು. ನೋಡಿ, ಇವಾಗ ಸ್ಟವ್ ಆಫ್ ಮಾಡ್ಕೊಂಡ್ಮೇಲೆ ಇದನ್ನು ಒಂದು ಬೌಲ್ ಒಳಗಡೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ನಾನು ಬೇರೆ ಎಲ್ಲ ಮಾಡ್ಕೊಳ್ಳೋ ಅಷ್ಟರೊಳಗೆ ಇದನ್ನು ನೀರು ಹಾಕಿ ನೆನೆಯಕ್ಕೆ ಇಡ್ತೀನಿ. ಇದು ನೆಂದಷ್ಟು ನಮ್ಗೆ ಚೆನ್ನಾಗಿ ಬರುತ್ತೆ ಕಾಯಿ ಹಾಲು. ನೋಡಿ, ಇದನ್ನು ನೆನ್ಸೋಕೆ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಒಂದು ಪಾತ್ರೆ ತೊಗೊಂಡಿದ್ದೀನಿ, ಅದಕ್ಕೊಂದು ಸ್ವಲ್ಪನೇ ನೀರು ಹಾಕ್ಕೊಳ್ತಾ ಇದ್ದೀನಿ. ನಾನು ಜಾಸ್ತಿ ನೀರು ಹಾಕ್ಕೊಂಡಿಲ್ಲ. ಸಣ್ಣದು ಕಾಫಿ ಕುಡಿಯೋ ಲೋಟ ಇರುತ್ತಲ್ಲ, ಅದರಲ್ಲಿ ಒಂದು ಸಣ್ಣ ಲೋಟ ಹಾಕ್ಕೊಂಡಿದ್ದೀನಿ. ಅದಕ್ಕೇ ಒಂದು ಬೌಲ್ ಆಗುವಷ್ಟು ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಸ್ವೀಟ್ ಜಾಸ್ತಿ ಬೇಕಂದರೆ ಇನ್ನು ಸ್ವಲ್ಪ ಹಾಕೋಬೋದು. ನೋಡಿ, ಇಷ್ಟು ಬೆಲ್ಲ ಹಾಕಿ ನಾವು ಕಲ್ಸ ಬರೀ ಕರಗಿಸ್ಕೊಬೇಕು ಬೆಲ್ಲನ, ನಾವು ಪಾಕ ತಕ್ಕೊಳ್ಳೋಂಗಿಲ್ಲ. ನಾವು ಇದನ್ನ ನೀಟಾಗಿ ಕರಗಿಸ್ಕೊಂಬರೋಣ. ನೋಡಿ, ಇವಾಗ ನಾವು ಬೆಲ್ಲ ಕರಗಿಸ್ಕೊಂಡಿದ್ದೀವಲ್ಲ, ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ನೋಡಿ, ಪಾಕ ಬಂದಿಲ್ಲ, ಇದೇ ಥರ ಬೆಲ್ಲ ಕರಗಿದೆ ಅಷ್ಟೇ. ನೋಡಿ, ಇದನ್ನು ಪಕ್ಕಕ್ಕೆ ಇಟ್ಕೊಂಡು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಒಂದು ಮಿಕ್ಸಿ ಜಾರನ್ನು ತಗೊಂಡಿದ್ದೀವಿ. ಮಿಕ್ಸಿ ಜಾರ್ಗೆ ಒಂದೆರಡು ಬೌಲ್ ಆಗುವಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ತೆಂಗಿನಕಾಯಿ ತುರಿ ಜಾಸ್ತಿ ಬೇಕಂದ್ರೂ ಕೂಡ ಹಾಕ್ಕೋಬೋದು. ನೋಡಿ, ನಾವು ಗಸಗಸೆನ ನೆನೆಸಿದ್ವಲ್ಲ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಮೂರು ಏಲಕ್ಕಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟನ್ನು ಹಾಕಿದ್ಮೇಲೆ ನೋಡಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಾವು ಸಣ್ಣದಾಗಿ ರುಬ್ಕೊಬರ್ಬೇಕು. ತುಂಬಾ ಸಣ್ಣ ಸಣ್ಣದಾದರೆ ನಮಗೆ ಕಾಯಿ ಹಾಲು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಕಾಯಿ ಹಾಲನ್ನ ರುಬ್ಕೊಂಬಂದ್ವಲ್ಲ, ಅದನ್ನು ಸೋಸ್ಕೊಬೇಕು. ನೋಡಿ, ಸಣ್ಣದಾಗಿ ರುಬ್ಬಿದ್ರೆ ನೀಟಾಗಿ ನಮಗೆ ರಸ ಬಿಡುತ್ತೆ. ನೋಡಿ, ಈ ಥರ ನೀಟಾಗಿ ತಕ್ಕೊಂಬರೋಣ. ನೋಡಿ, ನಾವು ಈ ಥರ ಒಂದು ಸರಿ ನಾವು ತಕ್ಕೊಂಡಿರ್ತೀವಲ್ಲ ಹಾಲನ್ನ, ತೆಂಗಿನಕಾಯಿ ಹಾಲನ್ನ, ಅದನ್ನು ಮತ್ತೆ ಮಿಕ್ಸಿ ಜಾರಿಗೆ ಹಾಕ್ಕೊಂಬರ್ಬೇಕು. ಇದನ್ನು ಈ ಮೇಲ್ಗಡೆ ಇದೆಯಲ್ಲ, ಇದನ್ನು ಮತ್ತೆ ಮಿಕ್ಸಿ ಜಾರಿಗೆ ಹಾಕ್ಕೊಂಬರ್ಬೇಕು. ಯಾಕಂದರೆ ಇನ್ನು ಸ್ವಲ್ಪ ಹಾಲಿದ್ದರೆ ಅದು ಕೂಡ ನೀಟಾಗಿ ಬರುತ್ತೆ ಅಂಥೇಳಿ ಅದು ಕೂಡ ವೇಸ್ಟ್ ಆಗಲ್ಲ. ನಾವು ಗಸಗಸೆ ಕೂಡ ಹಾಕಿರ್ತೀವಿ. ಸೊ ಹಾಗಾಗಿ ಮತ್ತೆ ನಾನು ಇದನ್ನು ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಂಡು ಬರ್ತೀನಿ. ನೋಡಿ, ಮೇಲ್ಗಡೆ ಅದು ಬಂದಿತ್ತಲ್ಲ, ಅದನ್ನು ಕೂಡ ಸ್ವಲ್ಪ ನೀರು ಹಾಕಿ ನಾನು ತಕ್ಕೊಂಬಂದಿದ್ದೀನಿ. ನೋಡಿ, ಇದ್ರಲ್ಲಿ ತೆಳುವಾಗಿ ಬರುತ್ತೆ ಹಾಲು. ಫಸ್ಟ್ ಗಟ್ಟಿಗೆ ಬಂದಿತ್ತಲ್ವ, ಇವಾಗ ಸ್ವಲ್ಪ ತೆಳುವಾಗಿ ಬರುತ್ತೆ. ನೋಡಿ, ಇದನ್ನೆಲ್ಲ ನೀಟಾಗಿ ನಾನು ತಕ್ಕೊಂಬರ್ತೀನಿ. ನೋಡಿ, ಈ ಥರ ತಕ್ಕೊಂಬಂದಿದ್ದೀವಿ. ಈಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಅದಕ್ಕೇ ಇವಾಗ ಬೆಲ್ಲ ಕಾಯಿಸ್ಕೊಂಬಂದಿದ್ವಲ್ಲ, ಬೆಲ್ಲದ ನೀರು, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿ ನಿಮಗೆ ಸಾಕಾಗಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಬೆಲ್ಲನ ಕರಗಿಸ್ಕೊಂಡು ಹಾಕೋಬೋದು. ನೋಡಿ, ಇವಾಗ ಸ್ವಲ್ಪ ಒಂದು ಚಿಟಿಕೆ ಆಗುವಷ್ಟು ಉಪ್ಪಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಾವು ಆ ಥರ ಹಾಕೋದ್ರಿಂದ ಎಲ್ಲ ರುಚಿ ಬ್ಯಾಲೆನ್ಸ್ ಆಗುತ್ತೆ.
ನೋಡಿ, ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿದೆ. ರುಚಿಯಾದ ಕಾಯಿ ಹಾಲು ಕೂಡ ರೆಡಿ ಆಯಿತು. ನಾವೆಲ್ಲ ಮಕ್ಕಳಿರುವಾಗ ತುಂಬಾ ಇಷ್ಟಪಡ್ತಾಯಿದ್ವಿ ಶಾವಿಗೆ ಕಾಯಿ ಹಾಲು ಅಂದರೆ. ನಮ್ಮ ಅಜ್ಜಿ ಎಲ್ಲ ಮಾಡ್ಕೊಡೋರಲ್ಲ, ತುಂಬ ಚೆನ್ನಾಗಿರ್ತಿತ್ತು. ನೀವು ಮನೇಲಿ ಮಾಡ್ಕೊಂಡು ತಿನ್ಬೋದು. ನೋಡಿ, ಇದನ್ನು ರೆಡಿ ಇದೆ. ಇವಾಗ ನಮ್ಮ ಪಕ್ಕದಲ್ಲಿ ಶಾವಿಗೆ ಕೂಡ ರೆಡಿ ಇದೆ. ಅದನ್ನು ಕೂಡ ಹೇಗಾಗಿದೆ ಅಂತ ನೋಡೋಣ. ಇದನ್ನು ಪಕ್ಕಕ್ಕಿಟ್ಟು ಶಾವಿಗೆ ನೋಡೋಣ ಬನ್ನಿ. ನೋಡಿ, ಇವಾಗ ಶಾವಿಗೆ ಕೂಡ ರೆಡಿ ಇದೆ. ನೋಡಿ, ಸ್ವಲ್ಪ ತಣ್ಣಗಾಗಿದೆ, ಎಷ್ಟು ಚೆನ್ನಾಗಿ ಬರ್ತದೆ ನೋಡಿ. ನೀವೇ ನೋಡ್ತಾ ಇದ್ದೀರಾ ಎಷ್ಟು ಬಿಡಿ ಬಿಡಿಯಾಗಿದೆ ಅಂತ ಕೂಡ ನೋಡ್ತಾ ಇದ್ದೀರಿ. ಇವಾಗ ಸರ್ವಿಂಗ್ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ನೋಡಿ, ಒಂದು ಪ್ಲೇಟು ಒಂದು ಬೌಲ್ ಕೂಡ ರೆಡಿ ಮಾಡ್ಕೊಂಡಿದ್ದೀವಿ. ನೋಡಿ, ಇವಾಗ ನಾವು ಮಾಡ್ಕೊಂಡಿರೋ ಪುಟ್ ಪುಟಾಣಿ ಶಾವಿಗೆ ಹೇಗೆ ಬಂದಿದೆ ಅಂತ ನೋಡಿ. ನೋಡಿ, ಎಷ್ಟು ಸುಲಭವಾಗಿ ಎಷ್ಟು ಕಡಿಮೆ ಸಮಯದಲ್ಲಿ ಮಾಡ್ಕೊಬೋದು ಅಂತ ನೋಡ್ತಾ ಇದ್ದೀರಲ್ಲ. ನೋಡೋಕ್ಕೆ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ. ಹಳೆಯ ಕಾಲದ ರೆಸಿಪಿ ಆದರೂ ಹೊಸ ಥರ ಇಷ್ಟಪಟ್ಟು ತಿಂತಾರೆ. ಮ್ಯಾಗಿ ಅವೆಲ್ಲ ತಿನ್ನೋದಕ್ಕಿಂತ ಇದನ್ನು ಕೊಟ್ಟರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ನಾವು ದೊಡ್ಡದು ಮಾಡ್ಕೊಂಡ್ವಲ್ಲ, ಅದನ್ನು ಕೂಡ ನೋಡಿ ಯಾವ ಥರ ಲೇಯರ್ ಲೇಯರ್ ಥರ ಬಂದಿದೆ. ಅದನ್ನು ಕೂಡ ನಾವಿಲ್ಲಿ ಪಕ್ಕದಲ್ಲಿ ಹಾಕ್ಕೊಳ್ಳೋಣ. ಹಾಗೆಯೇ ರುಚಿಯಾಗಿ ನಾವು ಕಾಯಲ್ಲಿ ಮಾಡ್ಕೊಂಡ್ವಲ್ಲ, ಅದನ್ನು ಕೂಡ ಒಂದು ಬಟ್ಟಲ್ಗೆ ಹಾಕ್ಕೊಳ್ಳೋಣ. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ತರ ಬರ್ತಿರಬೇಕು. ತುಂಬಾ ರುಚಿಯಲ್ಲಂತೂ ತುಂಬ ಅದ್ಭುತವಾಗಿರುತ್ತೆ. ಶಾವಿಗೆ ನೀವು ನೋಡ್ತಿರ್ಬೋದು, ಒಂದಕ್ಕೊಂದು ಅಂಟಿಲ್ಲ, ಒಂದು ಸ್ವಲ್ಪನೂ ಕೂಡ ಅಂಟಿಲ್ಲ. ನೋಡ್ತಾ ಇದ್ದೀರಲ್ಲ, ಈ ಥರ ಬಿಡಿ ಬಿಡಿಯಾಗಿ ಬಂದರೆ ಎಷ್ಟು ಬೇಕಾದರೂ ನಾವು ಶಾವಿಗೆನ ತಿನ್ಬೋದು ಅಲ್ವಾ. ನೋಡಿ, ಇವಾಗ ಸ್ವಲ್ಪ ಕಾಯಿ ಹಾಲನ್ನ ಹಾಕ್ಕೊಂಡು ಈ ಥರ ಕಾಯಿ ಹಾಲನ್ನ ಹಾಕ್ಕೊಂಡು ತಿಂತಾ ಇದ್ದರೆ ಅದ್ಭುತವಾಗಿರುತ್ತೆ. ಈಗ ರುಚಿ ನೋಡ್ಬಿಟ್ಟು ಹೇಳ್ತೀನಿ ನೋಡಿ. ಹ್ಞೂ ಹ್ಞೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಹಾಸನಲ್ಲಿ ತಿಂದಿದ್ದ ಥರನೇ ಅನ್ನಿಸ್ತಾ ಇದೆ. ತುಂಬ ನಮ್ಮ ಅಜ್ಜಿ ನೆನಪಾಗ್ತದೆ. ತುಂಬಾ ರುಚಿಯಾಗಿದೆ. ನೀವು ಒಂದ್ಸರಿ ಮಾಡಿ ಹೇಗಿತ್ತು ಅಂತ Wishful Aduge Maneಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.